ಏನಿದು ಪದಾಧಿಕಾರಿಗಳ ಆಯ್ತು, ಓಕೆ. ಈ ಕಡೆ ಬನ್ನಿ ಸರ್, ಮಹಿಳಾ ಘಟಕ ಸರ್, ಒಂಚೂರು ಈ ಕಡೆ ಬನ್ನಿ. ಹಾ, ನವೀನ್ ಅಲ್ಲೇ ಬನ್ನಿ ಪಕ್ಕ. ಸೈಡ್ ಬನ್ನಿ ಸರ್, ಸೈಡ್ ಈ ಕಡೆ ಈ ಕಡೆ. ಓಕೆ.
ಇಂದು ಇಂದು ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮೆಲ್ಲರ ನಾಯಕರು, ನಮ್ಮ ಆತ್ಮೀಯರಾದಂಥ ಡಾಕ್ಟರ್ ಇಂದ್ರೇಶ್ ಅವರಿಗೆ ಮೊದಲಿಗೆ ಶುಭಾಶಯಗಳನ್ನು ಹೇಳ್ತಾ, ಮಂಡ್ಯ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದು ನಮ್ಮ ಕಾರ್ಯಕರ್ತರಿಗೆ ತುಂಬ ತುಂಬಾ ಹರ್ಷ ಆಗಿದೆ, ಸು ಸಂತೋಷವಾಗಿದೆ.
ಅಧ್ಯಕ್ಷರ ಆಯ್ಕೆಯಾಗಿದೆ, ಹೇಗೆ?
ಇನ್ನೂ ಅವರು ಉನ್ನತ ಉನ್ನತವಾಗಿ ಬೆಳೀಲಿ, ಈ ರಾಜ್ಯ ಕಂಡಂತ ನಾಯಕರಾಗಿ ಹೊರಹೊಮ್ಮಲಿ ಅಂತ ಹೇಳಿ ನಾನು ಹಾರೈಸ್ತೀನಿ.
ನಿಮ್ಮ
ಮಣ್ ನಮ್ಮ ಹೆಸರು ಆನಂದ್ ಅಂತ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಹೇಗನ್ನಿಸ್ತದೆ ಸರ್ ಮತ್ತೊಮ್ಮೆ ಪ್ರಧಾನ?
ಸರ್, ಈಗ ಮಂಡ್ಯ ಜಿಲ್ಲೆ ಬಿಜೆಪಿ ಆಗಿರೋದು ಕಾರ್ಯಕರ್ತರಿಗೆ ಬಹಳ ಉತ್ಸಾಹ ಆಗಿದೆ. ಸಾಮಾನ್ಯ ಸಾಮಾನ್ಯ ಕಾರ್ಯಕರ್ತರ ಜೊತೆಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಈಗ ಇಲ್ಲ ನಿನ್ನೆ ಮೊನ್ನೆ ಬಂದಿರತಕ್ಕಂತ ಆ ನಿನ್ನೆ ಸಂಘಟನಾ ಪರ್ವ ನಡೆದಿರ್ತಕ್ಕಂಥ ಕಾರ್ಯಕರ್ತರನ್ನ ಆ ಪ್ರತಿಯೊಂದು ತಾಲೂಕ್ನಲ್ಲೂ ಸಂಘಟನೆಗಳು ಜೊತೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಜೊತೆಗೆ ತಾಲೂಕು ಅಧ್ಯಕ್ಷರು, ಅಲ್ಲಿನ ಪದಾಧಿಕಾರಿಗಳು, ಬೂತಿನ ಅಧ್ಯಕ್ಷರುಗಳಿಗೆ ಜೊತೆ ಗೂಡಿ ಕೆಲಸ ಮಾಡುವಂತವ್ರು, ಅವ್ರಿಗೆ ನಾವು ಸಹಕಾರವನ್ನ ಕೊಡ್ತಾರೆ ನಮ್ಗೆ ಅಂತ ನಾನು ಭಾವಿಸ್ತೇನೆ ಸರ್.
ಇವತ್ತು ಅಧಿಕಾರ ಸ್ವೀಕರಿಸಿದ್ರಲ್ಲ, ಹೇಗೆ ಅನಿಸ್ತು?
ತುಂಬಾ ಸಂತೋಷ ಆಗಿದೆ ಸರ್.
Thank you, brother. ಅಣ್ಣ ಬಾಯ್ಲಿ.
ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾಗಿ ಡಾಕ್ಟರ್ ಇಂದ್ರೇಶ್ ರವರು ಮುಂದಿನ ಮೂರು ವರ್ಷಗಳ ಅವಧಿಗೆ ಸನ್ಮಾನ್ಯ ನಮ್ಮ ಚುನಾವಣಾಧಿಕಾರಿಗಳಾದ ಪಣೀಶಣ್ಣ ಅವರು ಬಂದು ಅನೌನ್ಸ್ ಮಾಡಿದ್ದಾರೆ. ಕಾರ್ಯಕರ್ತರಿಗೆ ಬಹಳ ಹರ್ಷ ಬಂದಿದೆ.
ಯಾಕೆ ಅಂತ ಹೇಳಿದ್ರೆ ಸಾಮಾನ್ಯ ಕಾರ್ಯಕರ್ತರನ್ನು ಸುಧಾ ಬಹಳ ಪ್ರೀತಿಯಿಂದ ಅಣ್ಣ ಅಂತ ಹೇಳಿ ಸಂಬೋಧಿಸುವಂತಹ ಡಾಕ್ಟರ್ ಇಂದ್ರೇಶ್ ಅಣ್ಣ ಅವರು ಅಧ್ಯಕ್ಷರಾಗಿರುವುದು ಮುಂದಿನ ಮೂರು ವರ್ಷಗಳ ಸಂಘಟನಾ ಪರ್ವದಲ್ಲಿ ಒಂದು ಆ, ಅವಿಸ್ಮರಣೀಯವಾದ ಗೆಲುವನ್ನು ತಂದುಕೊಡ್ತದೆ ಅಂತ ನಾನಾದ್ರೂ ಭಾವಿಸ್ತೀನಿ. ಮುಂದಿನ ತಾಲೂಕ್ ಪಂಚಾಯತು, ಜಿಲ್ಲಾ ಪಂಚಾಯತು, ನಗರಸಭೆ, ಪುರಸಭೆ ಚುನಾವಣೆಗಳಿರುವುದರಿಂದ ನಮ್ಮೆಲ್ಲ ಕಾರ್ಯಕರ್ತರು ನಮ್ಮೆಲ್ಲ ಕಾರ್ಯಕರ್ತ ಬ- ಬ- ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಒಗ್ಗೂಡಿಸಿ ಎಲ್ಲರ ಕೈಲೂ ಅತ್ಯಂತ ಸ- ಶ್ರಮ ವಹಿಸಿ ಸಂಘಟನಾತ್ಮಕವಾದ ಕೆಲಸವನ್ನು ಮಾಡಿಸ್ತಾರೆ ಅಂತೇಳಿ ನಾವಾದ್ರೂ ಭಾವಿಸ್ತೀವಿ. ನ- ಸನ್ಮಾನ್ಯ ಇಂದ್ರೇಶ್ ಅವರು ಆಯ್ಕೆಯಾಗಿರುವುದು, ಮುಂದಿನ ಮೂರು ವರ್ಷಗಳ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಕಾರ್ಯಕರ್ತರಲ್ಲಿ ಹೆಚ್ಚಿನ ಹರ್ಷವನ್ನು ತಂದಿದೆ ಅಂತೇಳಿ ನಾನಾದ್ರೂ ಭಾವಿಸ್ತೀನಿ. ಜಿಲ್ಲಾ ಉಪಾಧ್ಯಕ್ಷರು ಬಿ ಕೃಷ್ಣ.
ಅಧ್ಯಕ್ಷರೇ, ಜಿಲ್ಲಾಧ್ಯಕ್ಷ ಆಯ್ಕೆ ಆಗಿರೋದು ನಮ್ಮ ಇಂದ್ರೇಶ್ ಅವರು.
ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಅಣ್ಣಾಜಿಯವರು ನಮ್ಮ ಮಂಡ್ಯ ಜಿಲ್ಲೆಗೆ ನೂತನವಾಗಿ ಪುನಃ ಡಾಕ್ಟರ್ ಇಂದ್ರೇಶ್ ಅವ್ರನ್ನ ಅಧ್ಯಕ್ಷನಾಗಿ, ಜಿಲ್ಲಾಧ್ಯಕ್ಷನಾಗಿ ನೇಮಕ ಮಾಡಿರುವಂತದ್ದು ನಾವು ತುಂಬಾ ಸ್ವಾಗತಾರ್ಹವಾಗಿದೆ, ಕಾರ್ಯಕರ್ತರಿಗೆ ಹರ್ಷ ತಂದಿದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಯಾವುದೇ ನಿರ್ಧಾರಗಳು, ಘೋಷಣೆಗಳು ಬಹಳ ವಿಶೇಷವಾಗಿರ್ತವೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಇಂದ್ರೇಶ್ ಅವರನ್ನ ಇವತ್ತು ಜಿಲ್ಲಾಧ್ಯಕ್ಷರಾಗಿ ಕಂಟಿನ್ಯೂ ಮಾಡಿ ಮತ್ತೊಮ್ಮೆ ಅವ್ರಿಗೆ ಆ, ಆಯ್ಕೆ ಮಾಡಿರುವಂತದ್ದು ಅದೇ ಒಂದು ನಿದರ್ಶನ. ಇಂದ್ರೇಶ್ ಅವರು ಐದು ವರ್ಷಗಳ ಹಿಂದೆ ನಮ್ಮ ಭಾಜಪಗೆ, ಅವ್ರ ರಾಜಕಾರಣದಲ್ಲಿ ಇದ್ದವರೇ ಅಲ್ಲ, ಮೊದಲನೇ ಬಾರಿಗೆ ರಾಜಕೀಯ ಎಂಟ್ರಿನೇ ಬಿಜೆಪಿ. ಹಾಗಾಗಿ ಅವರು ಆ ಅಂತ ಪಾಂಡವಪುರದಲ್ಲಿ ಒಂದು ದೊಡ್ಡ ಘಟಾನುಘಟಿಗಳಿದ್ರೆ ಒಂದು ಸ್ಪರ್ಧೆ ಮಾಡಿ ಒಂದು ಜನಸೇವಾ ಟ್ರಸ್ಟ್ ಅಂತ ಒಂದು ಸ- ಸಂಸ್ಥೆನ ಪ್ರಾ- ಪ್ರಾರಂಭ ಮಾಡ್ಕೊಂಡು ಬೂತ್ ಬೂತ್ ಅಲ್ಲಿ ಸಂಘಟನೆ ಮಾಡಿದ್ರು. ಒಂದು ಒಳ್ಳೆ ಫಲಿತಾಂಶನೂ ಬಂತು. ಅದಾದ ನಂತರ ಚುನಾವಣೆ ಆದ ನಂತರ ಎಷ್ಟು ನಮ್ಮ ಏಳು ಕ್ಷೇತ್ರಗಳಲ್ಲಿ ಒಂದಷ್ಟು ಕ್ಷೇತ್ರಗಳಲ್ಲಿ ಯಾರು ಕೆಲವರು ನಿಮ್ಗೆ ಗೊತ್ತಿರೋ ಹಾಗೆ ಸಕ್ರಿಯವಾಗಿ ಕೆಲವರು ಸಾಕಷ್ಟು ಜನ ಇದ್ದಾರೆ. ಕೆಲವರು ನಮ್ಮ ನಾಗಮಂಗಲದಲ್ಲೇ ತಗೊಳ್ಳಿ, ಆವತ್ತು ಚುನಾವಣೆ ಮುಗೀತು ಅಂತ ಅವ್ರ ಕೆಲಸ ಮಾಡ್ಕೊಂಡು ಹೊರಟೋಗ್ಬಿಟ್ರು. ಆದ್ರೆ ಇಂದ್ರೇಶ್ ಅವರು ಪಕ್ಷದ ಜವಾಬ್ದಾರಿ ತಗೊಂಡು ಎಂ ಪಿ ಚುನಾವಣೆ ಮತ್ತು ರಾಜ್ಯದಲ್ಲಿ ಕೊಟ್ಟಂತ ಸೂಚನೆಗಳಾದಂತ ಒಂದು ಪಾದಯಾತ್ರೆ ಆಗ್ಬೋದು, ಬಹಳ ಅದ್ಭುತವಾಗಿ ಎಂ ಎಲ್ ಸಿ ಚುನಾವಣೆಗಳಾಗ್ಬೋದು, ಬಹಳ ಅದ್ಭುತವಾಗಿ ಯಶಸ್ವಿಯಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಆತಂದು ವಿಶೇಷತೆ ಏನಪ್ಪಾ ಅಂದ್ರೆ, ಇಂದ್ರೇಶ್ ಅವರು ವಿಶೇಷ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಅವ್ರು ಸಕ್ರಿಯವಾಗಿರ್ತಾರೆ. ಅವರು ಅವರು ತಮ್ಮನ್ನ ಸಂಪೂರ್ಣವಾಗಿ ಪಕ್ಷದ ಸಂಘಟನೆಗೆ ತೊಡಗಿಸ್ಕೊಂಡ್ಬಿಟ್ಟಿದ್ದಾರೆ. ನಾನು ನಾಗಣ್ಣವರು, ಹೊನ್ನಪ್ಪಣ್ಣವರು ಜಿಲ್ಲಾಧ್ಯಕ್ಷ ಆಗಿದ್ದ ಕಾಲದಿಂದ ನೋಡ್ಕೊಂಡ್ ಬಂದಿದ್ದೀನಿ. ಈ ಈ ವ್ಯಕ್ತಿ ನಾಗಣ್ಣವರು, ನಾಗಣ್ಣವ್ರ ನಂತರ ಏನಾದ್ರು ಇನ್ನು ಸಂಘಟನೆ ಜಾಸ್ತಿ ತೊಡಗಿಸ್ಕೊಂಡು ಹೊನ್ನಪ್ಪಣ್ಣ ನಂತರ ನಾಗಣ್ಣ ಅಂತಂದ್ರೆ ಇವ್ರೇ ಅನ್ನೋದನ್ನ ನಾನು ಮಾನದಟ್ಟವಾಗಿ ನೇರವಾಗಿ ಹೇಳ್ತೀನಿ. ಯಾಕೆಂದ್ರೆ ಇಲ್ಲಿ ಇದ್ರಲ್ಲಿ ಯಾವುದೇ ಸುಳ್ಳು ಇಲ್ಲ. ಹಾಗಾಗಿ ನಮ್ಮ ಇಂದ್ರೇಶ್ ಅವರು ಇವತ್ತು ಏನು ನೂತನವಾಗಿ ಮತ್ತೆ ಆಯ್ಕೆಯಾಗಿದ್ದಾರೆ ಜಿಲ್ಲಾಧ್ಯಕ್ಷರಾಗಿ. ಇದು ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಸಂತೋಷವನ್ನು ತಂದಿದೆ. ಅದನ್ನ ಹೃದಯ ಹೃದಯದಿಂದ ಸ್ವಾಗತಿಸ ಮಾಡ್ತೀನಿ. ನಾಗಮಂಗಲ ವಿಧಾನಸಭಾ ಕ್ಷೇತ್ರ.
ಸರ್, ಹೇಳೋಣ ಈಗ.
ನರಸಿಂಹಮೂರ್ತಿ ಜಿ ಗೌಡ, ನಾಗಮಂಗಲ ವಿಧಾನಸಭಾ ಕ್ಷೇತ್ರ ಕ್ಷೇತ್ರ ಆ, ರಾಜ್ಯ ಕಾರ್ಯಕಾರಿಣಿ ಹಿಂದುಳಿದ ವರ್ಗಗಳ ಮೋರ್ಚಾ ಸದಸ್ಯರು.